ಕಲಬುರಗಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಸತತ ಮಳೆ. ನಿರಂತರ ಮಳೆಗೆ ಮನೆ ಮೇಲೆ ಕುಸಿದ ದೊಡ್ಡ ಬಂಡೆಗಲ್ಲು, ಮನೆ ಸಂಪೂರ್ಣ ನೆಲಸಮ. ಚಿತ್ತಾಪುರ ತಾಲೂಕಿನ ಅಲ್ಲೂರ್ ಬಿ ಗ್ರಾಮದಲ್ಲಿ ಘಟನೆ. ಮನೆಯಲ್ಲಿ ಸಿಲುಕಿದ್ದ ಬಾಲಕನಿಗೆ ಸಣ್ಣ ಪುಟ್ಟ ಗಾಯ. ಗ್ರಾಮದ ಚೆನ್ನಪ್ಪ ಬೋಳಿ ಎಂಬುವರಿಗೆ ಸೇರಿದ ಮನೆ. ಘಟನೆಯಲ್ಲಿ ಯಾವುದೇ ಪ್ರಾಣ ಹಾನಿ ಸಂಭವಿಸಿಲ್ಲ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ಸಂಪೂರ್ಣ ಹಾಳು. ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು ಹಾಗೂ ಪೊಲೀಸರ ಭೇಟಿ ಪರಿಶೀಲನೆ. ಚಿತ್ತಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಸರಿ ತಣ, ಸ್ವಲ್ಪ ಸರಿ, ಸ್ವಲ್ಪ ಸರಿ.
ಅದಲ್ಲ, ಒಂದೇ ಗುಂಡಕ್ಕೆ ಏಕನೇ ಕಾಣುತ್ತಲ್ಲ, ಪಡಕೆ ಹಂಗಾಗ್ಯದ.
ಸರಿ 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 ಸರಿ.
ಫೋಟೋ ನೋಡಿ ಪೊಲೀಸ್ ಇದು.
ಹೊಡೆದ ಅಣ್ಣ.
ಮ್ಯಾಲ ಎದ್ರ ನಿಂತು ನೋಡಿಯಪ್ಪ, ಅಲ್ಲಿ ಎದ್ರ ಮನಿ ನಿಂತು ಹೇಳೇನೀಗ, ಎದ್ರ ನಿಂತು ನೋಡ್ರಿ ಅಂತ ಹೇಳ. ಎದ್ರ
ವಾಸನೆ.
ಈಗ.